ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನೀವೆಲ್ಲ ದಿನಪತ್ರಿಕೆಗಳನ್ನು ನೋಡ್ತಾ ಇದ್ದೀರಿ, TV ಒಳಗೆ ನೋಡತ್ತೀರಿ. ಏನಂತ, ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ್ ತಾಲೂಕಿನ ಕೋಟೆಕಾರು PKPS society ಒಳಗೆ 4 ಕೋಟಿ ಮೌಲ್ಯದ ಆಭರಣ ದರೋಡೆ ಮಾಡಿದ್ದು. ಹಾಡಾಗಲೇ ದರೋಡೆ ಹೆಂಗೆ ಮಾಡಿದರು ಅನ್ನೋದೆಲ್ಲ ನೀವೆಲ್ಲ ಕೇಳಿದ್ರಿ. ಆಮೇಲೆ ಬೀದರ್ನಾಗೂ ದರೋಡೆ ಮಾಡೋಕ್ಕೆ ಪ್ರಯತ್ನ ಮಾಡಿದರು, ಅದನ್ನು ನೀವು ನೋಡಿದ್ರಿ, ಅದನ್ನು ಎಲ್ಲ ಕೇಳಿದ್ರಿ, ನ್ಯೂಸ್ನಾಗ ನೋಡಿದ್ರಿ. ಅಂದರೆ ಅದರ ಅರ್ಥ ಇವರು ದರೋಡೆಕೋರರು ಒಂದು ಹಂತ, ಇನ್ನೊಂದು ಹಂತದಲ್ಲಿ ಅಂದ್ರೆ ಸಿಸ್ಟಮೆಟಿಕ್ಕಾಗಿ ಕಾಗದೊಳಗೆ ಎಲ್ಲೂ ಬರ್ದಂಗೆ, ಮಂದಿಗೆ ಯಾರು ಪಟನ್ ಗೊತ್ತಾಗದಂಗೆ ಕೆಲವೊಮ್ಮೆ ಹಣ ಎಗರಿಸ್ತಾರೆ, ಯಾರ್ಯಾರ ಮೇಲೂ ಹಾಕ್ತಾರೆ ಅವ್ರು. ಅದಕ್ಕೆ ಉದಾಹರಣೆ ಗೋಕಾಕದ ಮಹಾಲಕ್ಷ್ಮಿ ಅರ್ಬನ್ ಕೋಆಪರೇಟಿವ್ ಕ್ರೆಡಿಟ್ ಬ್ಯಾಂಕನ್ನು ಸಾಕ್ಷಿ ಸ್ನೇಹಿತರೆ. ಈಗ ಈ ವಿಷಯದ ನಾ ಈಗ ಯಾಕೆ ಹೇಳತ್ತನಂದ್ರೆ, ಕರ್ನಾಟಕ ಸರ್ಕಾರ ಅಂದ್ರೆ ಈ ಕೋಆಪರೇಟಿವ್ ಸಹಕಾರ ಇಲಾಖೆ ಕಡೆಗೂ ಏನು ಮಾಡಿತ್ತಂದ್ರೆ, ಮಹಾಲಕ್ಷ್ಮಿ ಅರ್ಬನ್ ಬ್ಯಾಂಕ್ ಕೋಆಪರೇಟಿವ್ ಸಿಬ್ಬಂದಿಗಳು ಮಾಡಿದಂಥ ಹಗರಣದ ಕುರಿತು ಏನೇನು ಮಾಡ್ಯಾರ ಅನ್ನೋದನ್ನು ಕಲಂ 64 ಅಡಿಯಲ್ಲಿ ತನಿಖೆ ಮಾಡಲಿಕ್ಕೆ ಆದೇಶ ಮಾಡಿದರೆ ಆ ಕಾಪಿ ಅದು. ಈ ತನಿಖಾಧಿಕಾರಿಯನ್ನ ಯಾರು ಮಾಡ್ಯಾರ ಅಂದ್ರೆ ಬೆಳಗಾವಿ ಡೆಪ್ಟಿ ರಿಜಿಸ್ಟರ್ ಆದಂಥ ರವೀಂದ್ರ ಪಾಟೀಲ್ ಅವರನ್ನು ಇದಕ್ಕೆ ತನಿಖಾಧಿಕಾರಿಯನ್ನಾಗಿ ಮಾಡ್ಯಾರ. ಇನ್ನು ಇದನ್ನು 2 ತಿಂಗಳ ಒಳಗೆ ಇದನ್ನು ತನಿಖೆ ಮಾಡಿ ವರದಿ ಸಲ್ಲಿಸ್ರಿ ಅಂತೇಳಿ ಹೇಳಿರುವಂಥದ್ದು ಸ್ನೇಹಿತರೆ. ಸೆಪ್ಟೆಂಬರ್ 17ರಂದು ಏನು ಕಂಪ್ಲೀಟ್ ಆಯಿತು, ಅಲ್ಲಿಂದ ಇವತ್ತೇನು ಬೆಳವಣಿಗೆ ಆಯಿತು ನೀವು ಎಲ್ಲ ನೋಡ್ಕೊತ ಬಂದಿದ್ರಿ, ನಾವು ಅಬ್ಸರ್ವ್ ಮಾಡ್ಕೊತ ಬಂದೀವಿ ಏನೇನಾಯ್ತು ಡೆವಲಪ್ಮೆಂಟ್ ಅಂತೇಳಿ. ಸಾಕಷ್ಟು ಜನ ಸಾಮಾನ್ಯ ಜನಕ್ಕೆ ಭಾಳ ಇದರಲ್ಲಿ ಗೊಂದಲಗಳಿದ್ದು, ಹಂಗಂತೇಳಿ ಬರೀ ಇನ್ಶೂರೆನ್ಸ್ ಕಂಪ್ನಿ ಕ್ಲೇಮ್ ಆತಂದ್ರೆ ಸಾಮಾನ್ಯ ಜನರದ ಠೇವಣಿ ರೊಕ್ಕ ಬಂದ ಮೇಲೆ ಮುಗೀತು ಅಂತ ಏನಲ್ಲ. ಯಾಕಂದ್ರೆ ಆ ದುಡ್ಡನ್ನು ಮತ್ತೆ ಅವ್ಳು ಬ್ಯಾಂಕ್ನಿಂದ ರಿಕವರಿ ಮಾಡ್ಕೋತಿತ್ತು ಅದು ರಿಸರ್ವ್ ಬ್ಯಾಂಕ್. ಇನ್ನು ಮುಂದೆ ಹೆಂಗೆ ನಾವು ಉಳಿದ ಅಲ್ಲೇ ಇರ್ತಕ್ಕಂಥ ಡಿಪಾಸಿಟ್ ಹೋಲ್ಡರ್ಸ್ ಗತಿ ಏನು, ಅದು ಪ್ರಶ್ನೆ ಬರ್ತೈತಿ. ಈ ಮಹಾಲಕ್ಷ್ಮಿ ಬ್ಯಾಂಕ್ದ ಸಂಬಂಧಪಟ್ಟಂಗೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ಇದು 4ನೇ ಎಪಿಸೋಡ್ ಇದು ನಮ್ಮದು. ಮೊದಲನೇ ಎಪಿಸೋಡ್ ಆಯಿತು, ಎರಡನೇ ಎಪಿಸೋಡ್ ಆಯಿತು, ಮೂರನೇ ಎಪಿಸೋಡ್ ಆಯಿತು, ಇದು 4ನೇ ಎಪಿಸೋಡ್ ಇದು. ಅಂದ್ರೆ ಅದ್ರ ಜೋಡಿನದು ಅಂತ ಯಾರ್ಯಾರು ಏನೇನು ಮಾಡತ್ತಾರೋ ಅಂಥೇಳಿ ನಾವು ಅಬ್ಸರ್ವ್ ಮಾಡ್ಕೋತದೀವಿ ಅಂತ ಸಾಮಾನ್ಯರಿಗೆ ಸಾರ್ವಜನಿಕರಿಗೆ ಸುದ್ದಿ ಹೇಳ್ಬೇಕಾಕೈತಿ. ನಾವು ಎಲ್ಲ ಅದನ್ನು ಹೇಳುವ ಜವಾಬ್ದಾರಿ ಮೀಡಿಯಾಗಳಿಗೆ ಇರುವಂಥದ್ದು. ಆ ಕೆಲಸವನ್ನು ನಾವು ಮಾಡ್ತಿದ್ದೀವಿ ಅಂಥೇಳಿ ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀವಿ ಸ್ನೇಹಿತರೆ. ಯಾವಾಗ CID entry ಆಯಿತು ಈ ತನಿಖೆಗೆ, ಮಹಾಲಕ್ಷ್ಮಿಯಲ್ಲಿ ಸಿಬ್ಬಂದಿಗಳು ಮಾಡಿದಂಥ ಅವ್ಯವಹಾರನ್ನು, ಅದು ಲೋನ್ ದಿಶೆಯಿಂದ ಲೋನ್ ತೆಗೆದುಕೊಂಡ್ರು, ಅದೇ ಹೊಳ್ಳೆ ಹೇಳೋದ್ರಾಗ ಏನು ಅರ್ಥ ಇಲ್ಲ. ಡಿಪಾಸಿಟ್ 6 ಕೋಟಿ ಡಿಪಾಸಿಟ್ ಇಟ್ಟರು, ಆ ಡಿಪಾಸಿಟ್ ಮೇಲೆ ಕೊಟ್ಟು ಲೋನ್ ತಕ್ಕೋತ ಬಂದರು, ಅಪ್ರೂವ್ ಹಾಕೋತ ಬಂದರು, ಅದನ್ನು ಸಿಕ್ಕಾಪಟ್ಟೆ ಅವರೆಲ್ಲ ಬಳಸ್ಕೊತ ಬಂದರು, ಆಸ್ತಿಗಳು ತೊಗೊಂಡ್ರು. ಇದೆಲ್ಲ ಒಳ್ಳೆ ಒಳ್ಳೆ ಹೇಳಿ ಹೇಳಿ ನಿಮಗೂ ಭಯಪಟ್ಟಾಗಿರುವಂಥದ್ದು. ಇದೆಲ್ಲ ಯಾರ್ಯಾರು ಆರೋಪಿಗಳು, 14 ಜನ ಯಾರ್ಯಾರು ಆರೋಪಿಗಳು, ಏನು ಕತೆ ಅನ್ನೋದು ನಿಮಗೆಲ್ಲ ಗೊತ್ತೈತಿ. ಸಾಮಾನ್ಯ ಜನ ನಮ್ಮನ್ನು ಕೇಳೋದು ಏನಂದ್ರೆ, ಏನು ಸಾಹೇಬ್ರ ಅದರ ಮೂಲನ ಗೊತ್ತಾಗುವತ್ತಲ್ಲ ಅಂತ. CID entry ಆಯಿತು, CID department entry ಆಯಿತು, ತನಿಖೆನೂ ಮಾಡತ್ತಾರ ಸಾಹೇಬ್ರುಗಳ, ಆದರೂ ಅವ್ರ ಮೂಲಕ ಕಂಡು ಹಿಡಿಯೋಕ್ಕಾಗಲಿಲ್ಲ. ಯಾಕೆ? ಬಹುಶಃ ಅವ್ರೇನು ಪ್ರೆಸ್ದವ್ರಿಗೆ ಹೇಳಂಗಿಲ್ಲ, ಆಮೇಲೆ ಸುದ್ದಿ ಒಮ್ಮೆ ರಿಪೋರ್ಟ್ ಕೊಡ್ತಾರೆ ಆಮೇಲೆ. ಯಾಕಂದ್ರೆ ಒಂದೇದ್ದು ಬಂಗಾರದೊಂದು ಸಮಸ್ಯೆ ಬಂದಿತ್ತು. ಬಂಗಾರ ಹೈಯೆಸ್ಟ್ ಬಂಗಾರ ಖರೀದಿ ಮಾಡಿದರು, ಆಮೇಲೆ ಅದನ್ನು ಮತ್ತೆ ಹೊಳ್ಳಿ ಮಾರಿದರು, ಮಾರಿದ ನಂತರ ಆ ರೊಕ್ಕ ಕ್ಯಾಶ್ ಕೊಟ್ಟರು, ಇದನ್ನು ಕೊಟ್ಟರು ಅನ್ನೋದು ಗೊಂದಲಿತ್ತು. ಇವೆಲ್ಲ ಅದ್ರ ಬಗ್ಗೆ ಅಬ್ಸರ್ವೇಷನ್ ಇರ್ತಕ್ಕಂಥವ್ರಿಗೆ ಇವೆಲ್ಲ ಸ್ವಲ್ಪ ಡೌಟ್ಫುಲ್ ಇರ್ತೈತಿ ಇದೆಲ್ಲ. ನಾ ಹೇಳೋ ಉದ್ದೇಶ ಏನಪ್ಪ ಅಂದ್ರೆ, ಇದಕ್ಕೆ ಮೇನ್ ಯಾರು ಆರೋಪಿಗಳದಾರು, ಯಾರು ರೊಕ್ಕ ಹೊಡೆದ್ರು, ಇದನ್ನೆಲ್ಲ ರೊಕ್ಕ ಯಾರು ಹೊಡೆದ್ರು, ಬರೀ ಸಿಬ್ಬಂದಿ ಘಟ್ಟ ಮಾಡತ್ತಾರೋ, ಈಗ ಸಿಬ್ಬಂದಿ ಘಟ್ಟ ಆರೋಪಿಗಳು ಮಾಡಿ ರೊಕ್ಕ ಹೊಡೆದವ್ರು ಹೊರಗೆ ಹೋಗತ್ತಾರೋ, ಬಚಾವಾಗತ್ತಾರೋ ಅನ್ನೋ ಸುದ್ದಿ ಇರುವಂಥದ್ದು. ಹಂಗೆ ಈಗ ಸಾಕು 120 ಪ್ರಾಪರ್ಟಿಗಳನ್ನ ಪೊಲೀಸರು ಹೇಳಿದ್ರು, ವಶಪಡಿಸ್ಕೊಂಡಿದ್ದೀವಿ, ಆರೋಪಿಗಳು ಏನು ಖರೀದಿ ಮಾಡಿದಾರೆ ಅವನ್ನೆಲ್ಲ ವಶಪಡ್ಕೊಂಡಿವಿ, ಅವನ್ನ ನಾವು ಇರುವಂಥ ಡಿಪಾಸಿಟ್ ಸಾಕಷ್ಟು ದೊಡ್ಡ ಅಮೌಂಟ್ ಇರತಕ್ಕಂಥ ಡಿಪಾಸಿಟ್ ಹೋಲ್ಡರ್ಸಿಗೆ ನಾವು ಮಾರಾಟ ಮಾಡ್ತೀವಿ ಅಂತ ಖಾಸಗಿಯಾಗಿ ಹೇಳುವಂಥದ್ದು ಸ್ನೇಹಿತರೆ. ಇದಕ್ಕಾದಂಥ ಒಂದು ಗೋಕಾಕದ ಶಾಸಕರು ಒಂದು ಕಮಿಟಿ ಮಾಡ್ಯಾರ. ಆ ಕಮಿಟಿ ಪ್ರಕಾರ ಅವ್ರು ನಿಮ್ಗೆ ಎಷ್ಟು ರೊಕ್ಕ ಐತಿ, ಇದ್ರಾಗ ತಗೋರಿ, ರೊಕ್ಕ ಮುಷ ಬರ್ತೈತಿಲ್ಲ ಗೊತ್ತಿಲ್ಲ, ಅದಕ್ಕಾದರೆ ಪ್ರಾಪರ್ಟಿ ಐತಿ, ಪ್ರಾಪರ್ಟಿ ಹೆಚ್ಚಿಗೆ ಬೆಲೆ ಬಾಳತೈತಿ, ಹೆಚ್ಚಿನ ಬೆಲೆ ಕೊಟ್ಟ ನಿಮ್ಮ ಡಿಪಾಸಿಟ್ ಅಮೌಂಟ್ಗೆ ಅನುಗುಣವಂಗೆ ಇದನ್ನು ಖರೀದಿ ಮಾಡ್ಕೋರಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ಆ ಪ್ರಾಪರ್ಟಿಗಳು ಏನಾದರು ಇವರೆಲ್ಲ ಯಾರ್ಯಾರ ಹೆಸರಲ್ಲಿ ಅಂದ್ರೆ ಕಂಪ್ಲೀಟ್ ಆದ ನಂತರ ಖರೀದಿ ಮಾಡಿ ಕೊಟ್ಟಿದ್ರೆ ಅವರು ಏನು ಆರೋಪಿಗಳಾಗ್ತಾರೋ, ತೊಗೊಂಡವ್ರು ಆರೋಪಿಗಳಾಗ್ತಾರೋ, ಕೊಟ್ಟವ್ರು ಆರೋಪಿಗಳಾಗ್ತಾರೋ ಅನ್ನೋದು ಗೊಂದಲಕಾರಿ ಐತಿ.
ಆರೋಪಿ ಸಿದ್ದಪ್ಪಂದು 20 ಪ್ರಾಪರ್ಟಿ, 20 ಪ್ಲಸ್ 26.
ಮೇಡಮ್. ಮತ್ತು ಇವ್ರ ಹಿಂದೆ ಇದನ್ನು ತನಿಖೆ ಮಾಡ್ತಕ್ಕಂಥ, ತನಿಖೆಗೆ ಬಂದಂಥ ಅಗ್ನಿ ಸಾಹೇಬ್ರು ಏನು ಮಾಡ್ಯಾರ ಅಂದ್ರೆ, ಹಿಂದೆ KIADBದಾಗ ಒಂದು ಧಾರವಾಡದಾಗ ಒಂದು ಹಗರಣ ಆಗಿತ್ತು.
ದಯಾನಂದ ಶಿವಾಜಿ ಇವಂದು 8 ಪ್ರಾಪರ್ಟಿ, ವಿಶ್ವನಾಥ್ ಒಂದು ಪ್ರಾಪರ್ಟಿ, ಕಿರಣ್ ಸುಪ್ಲಿ ಒಂದು ಪ್ರಾಪರ್ಟಿ.
ಆ ಹಗರಣದಾಗ ಆರೋಪಿಗಳು ಖರೀದಿ ಮಾಡಿದಂಥ ಇವನ್ನೆಲ್ಲ ಪ್ರಾಪರ್ಟಿಗಳೆಲ್ಲ ಕೋರ್ಟಿಗೆ ಅಟ್ಯಾಚ್ ಮಾಡಿಬಿಟ್ಟಿದ್ರು.
ಸಿದ್ದಪ್ಪಂದು ಚಿಕ್ಕೋಡಿ ತಾಲೂಕಲ್ಲಿ 9 ಪ್ರಾಪರ್ಟಿ, ಕರಕಪ್ಪಂದು 8 ಪ್ರಾಪರ್ಟಿ, ಕಿರಣ್ದು ಚಿಕ್ಕೋಡಿಯಲ್ಲಿ 6 ಪ್ರಾಪರ್ಟಿ, ವಿಶ್ವನಾಥದ್ದು ಮೂಡಲಗಿಯಲ್ಲಿ ಎರಡು, ಇನ್ನೊಂದು ಬೆಳಗಾವಿ ಟೌನಲ್ಲಿ ಎರಡು, ಮತ್ತು ಆರೋಪಿನಗರ ಇನ್ನೊಂದು ಹೊಸಳ್ಳಿಯಲ್ಲಿ ಒಂದು ಪ್ರಾಪರ್ಟಿ.
ಕೋರ್ಟಿಗೆ ಅಟ್ಯಾಚ್ ಮಾಡಿದ್ರೆ it means ಅದು KIADBಗೆ ಹೋಗುವಂಥದ್ದು, ಸರ್ಕಾರದ ದುಡ್ಡನ್ನು ರಿಕವರಿ ಮಾಡುವಂಥದ್ದು. ಹಂಗೆ ಇಲ್ಲಿಯೂ ಬ್ಯಾಂಕಿನ ದುಡ್ಡಿನಿಂದ ತೆಗೆದುಕೊಂಡಂಥ ಈ ಪ್ರಾಪರ್ಟಿಗಳನ್ನು ಯಾವಾಗ ಹರಾಜು ಹಾಕ್ತಾವೆ? ಹರಾಜು ಹಾಕಿದಾಗ ಅದು ಕರೆಕ್ಟ್ ಆಗೋದಲ್ರಿ. ಹರಾಜು ಹಾಕೋದು ಕಂಪ್ಲೀಟ್ ಲಾಸ್ ಆದಾಗ ಇವರು ಆರೋಪಿತರ ಕಡೆಯಿಂದ, ಆರೋಪಿಗೆ ಸಂಬಂಧಿಕರ ಕಡೆಯಿಂದ ಬರೆಸಿಕೊಂಡಿದ್ರೆ ಇವರು ಏನು ಆರೋಪಿಗಳಾಗ್ತಾರ ಅನ್ನೋ ಸಮಸ್ಯೆ ಇಲ್ಲಿ ಕಾಡ್ತೈತಿ.
ಇದೊಂದೇ ಪ್ರಾಪರ್ಟಿ ಸುಮಾರು 7 ಕೋಟಿ ಬೆಲೆ ಬಾಳೋ ಪ್ರಾಪರ್ಟಿ.
ಜನರಿಗೆ ಸ್ವಲ್ಪ ಗೊಂದೈತಿ, ಅದ್ರ ಬಗ್ಗೆ ಸ್ಪಷ್ಟೀಕರಣ ಮಾಡಬೇಕು. ಯಾರು ಈ ತನಿಖಾಧಿಕಾರಿಗಳು ಏನಿದಾರೋ, CID ಸಾಹೇಬರು ಏನಿದಾರೋ, ಏನಂತಂದ್ರೆ ಯಾವುದೇ ಆರೋಪಿತರ ಕಡೆಯಿಂದ ಖರೀದಿ ಮಾಡಿದಂಥ ಪ್ರಾಪರ್ಟಿಗಳನ್ನು ಹೊಳ್ಳಿ ತೊಗೋತಿರೋ ತೊಗೊಳಂಗಿಲ್ಲೋ, ಅಥವಾ ಅವರೇನು ಠೇವಣಿದಾರರು ಏನು ತೆಗೆದುಕೊಂಡಿದಾರಲ್ಲ ಅದು ಸರಿ ಐತೋ ಇಲ್ಲೋ, ಬೇಡ ಆ ಎಲ್ಲ 120 ಪ್ರಾಪರ್ಟಿಗಳೆಲ್ಲ ಕೋರ್ಟ್ ಅಟ್ಯಾಚ್ ಮಾಡಿ ಇವ್ರಿಗೆ ಕೊಡ್ತಿರೋ, ಕೋರ್ಟ್ಗೆ ಅಟ್ಯಾಚ್ ಮಾಡಿ ಬ್ಯಾಂಕಿಗೆ ಅಂದ್ರೆ ಕೋರ್ಟ್ಗೆ ಅಟ್ಯಾಚ್ ಮಾಡಿ ಅದು ಬ್ಯಾಂಕಿಗೆ ಕೊಡುವಂಥಲ್ಲ, ಬ್ಯಾಂಕ್ ಅವನ್ನೆಲ್ಲ ಹರಾಜು ಹಾಕಿ ಬಂದ ದುಡ್ಡನ್ನು ಉಳಿದಂಥ ಠೇವಣಿದಾರಿಗೆ ಕೊಡುವಂಥದ್ದು.
ಹುಬ್ಳಿ ಏರ್ಪೋರ್ಟ್ ಪಕ್ಕ ಇದೆ. ಇದೆ.
ಮತ್ತೀಗ 86 ಕೋಟಿ ರೂಪಾಯಿ ಕೊಟ್ಟದಲ್ಲ ರಿಸರ್ವ್ ಬ್ಯಾಂಕ್ ಅಂದ್ರಂಥ ಇನ್ಶೂರೆನ್ಸ್ ಕಂಪ್ನಿ ಏನೈತ್ಲೆ ಅದಕ್ಕೂ ಕೊಡಬೇಕಲ್ಲ. ಆ ದುಡ್ಡನ್ನು ಹೆಂಗೆ ಮಾಡ್ತಾರೋ ಅದು ಗೊಂದಲ ಕಾರ್ಯ ಐತಿ. ಅದ್ರ ಜೊತೆಗೆ ಈ ಇನ್ನೂ ಬಗೆಹರಿಲಾರ್ದಂದ್ರೆ ಬಂಗಾರದ ವಿಷಯ ನನಗೆ ಮತ್ತೆ ಮತ್ತೆ ಅದ್ರ ಸಾರ್ವಜನಿಕ ಹೊಳ್ಳೆ ಕೇಳೋದಂದ್ರೆ ಬಂಗಾರ ಎಲ್ಲಿ ಹೋತು, ಬಂಗಾರ ಎಲ್ಲೈತಿ, ಅದನ್ನು ಯಾರು ಖರೀದಿ ಮಾಡ್ರು, ಖರೀದಿ ಮಾಡ್ರೆ ರೊಕ್ಕ ಕೊಟ್ಟರು, ಕ್ಯಾಶ್ ಕೊಟ್ಟರು, ಇದನ್ನು ಕೊಟ್ಟರು, ಅಥವಾ RTGS ಮಾಡ್ರು, DD ಕೊಟ್ಟರು, ಇದು ಸಮಸ್ಯೆ. ಇದನ್ನು ಹೇಳುವಂಥ ಜವಾಬ್ದಾರಿ CID ಸಾಹೇಬ್ರಿಗೈತಿ. ಇದೇನು ಹಗರಣ ಆಯ್ತಲ್ಲ, ಯಾರು ಹಗರಣ ಮಾಡಿದಾರು, ಸಿಬ್ಬಂದಿಗಳು ಮಾಡ್ಯಾರ ಅಂತೇಳಿ ಆಡಳಿತ ಮಂಡಳಿ ಅಧ್ಯಕ್ಷರ ದೂರು ಕೊಟ್ಟಾರ. ಅಂದ್ರೆ ಅಧ್ಯಕ್ಷರ ಪಾತ್ರ ಏನಿಲ್ಲೇನ, ಆಡಳಿತ ಮಂಡಳಿ ಪಾತ್ರ ಇಲ್ಲೇನ ಅನ್ನುವಂಥ ಪ್ರಶ್ನೆ ಹೇಳ್ತೈತೆ. ಅಂದ್ರೆ ಕೋಆಪರೇಟಿವ್ ಬ್ಯಾಂಕಿಗಳಿಗೆ ಆಡಳಿತ ಮಂಡಳಿನ ಹೆಡ್, ಅದಕ್ಕೆ ಬಾಸ್. ಅಂದ್ರೆ ಅವರು ಮೀಟಿಂಗ್ ಮಾಡಿ ಪಾಸ್ ಮಾಡಿದಾಗನ ಇದೆಲ್ಲ ಆಗುವಂಥದ್ದು. ಒಂದು ಲೋನ್ ತೊಗೋಬೇಕಾದ್ರೆ ಅದನ್ನು ಮತ್ತೊಮ್ಮೆ ಅಂತ ಹೇಳ್ತಾನೆ, ಮತ್ತೊಮ್ಮೆ ನಿಮಗೆ ಬೇಜಾರಾದರೂ ಕೇಳ್ರಿ. ಒಂದು ಲೋನ್ ತೊಗೋಬೇಕಾದ್ರೆ, ಲೋನ್ ಮಾಡ್ಬೇಕಾದ್ರೆ ಆಡಳಿತ ಮಂಡಳಿ ಒಪ್ಪಿಗೆ ಬೇಕಾಗಿತ್ತು, ಅದರದ್ದು ಸಹಿ ಬೇಕಾಗಿತ್ತು, ಒಂದು ಠರಾವು ಪಾಸ್ ಆಗಬೇಕಾಗಿತ್ತು. ಒಂದು ವೇಳೆ ಮ್ಯಾನೇಜರ್ ಠೇವಣಿ ಮೇಲೆ ಕೊಡುವಂಥ ಲೋನ್ ಕೊಡ್ಬೋದು ಅಂತೇಳಿ ಮ್ಯಾನೇಜರ್ ವಿಟೋ ಪವರ್ ಇದ್ದರೂ ಕೂಡ ಅದ್ರ ಒಂದು ತಿಂಗಳದಾಗ ನೆಕ್ಸ್ಟ್ ಬರ್ತಕ್ಕಂಥ ಮೀಟಿಂಗ್ನಲ್ಲಿ ಅದನ್ನು ಪಾಸ್ ಮಾಡ್ಕೋಬೇಕಾಕೈತಿ. ಇದು ಕೋಆಪರೇಟಿವ್ ನಿಯಮ. ಇದು ಇದನ್ನು ಯಾರು ನಿಯಮ ಪಾಲನೆ ಮಾಡ್ಯಾರೋ ಇಲ್ಲೋ ಅನ್ನೋದೆಲ್ಲ ನೋಡ್ಬೇಕಾಕತಿ. ಈ ಹಿನ್ನೆಲೆಯೊಳಗೆ 64 ಎನ್ಕ್ವೈರಿ ಸರ್ಕಾರ ಆದೇಶ ನೋಡಿದ್ರು ಕೂಡ ಅವ್ರು ಏನು ಮಾಡ್ಯಾರ ಅಂದ್ರೆ ಇದ್ರಾಗ ಈ 5 ಜನ ಬ್ಯಾಂಕಿನ ಸಿಬ್ಬಂದಿ 5 ಜನ ಮತ್ತು ಹೊರಗಿನವ್ರು 9 ಜನ ಕೂಡಿಕೊಂಡು ಲೋನ್ ತೆಗೆದುಕೊಂಡಾರಲ್ಲ, 81 ಕೋಟಿ ರೂಪಾಯಿದು ಏನು ಅವ್ಯವಹಾರ ಆಗೈತಲ್ಲ, ಆ ವ್ಯವಹಾರ ಕಟ್ಟ ಸೀಮಿತವಾಗಿ ಈ 64 ಎನ್ಕ್ವೈರಿ ಮಾಡ್ತಾರೋ ಅಥವಾ ಅಮೂಲಾಗ್ರವಾಗಿ ಎನ್ಕ್ವೈರಿ ಮಾಡ್ತಾರೋ? ಯಾಕಂದರೆ ಇದು ಒಂದು ಪ್ರಶ್ನೆ ಹೇಳ್ತೈತಿ. ಇನ್ನೊಂದು ಪಾಯಿಂಟ್ ಏನಪ್ಪ ಅಂದ್ರೆ, ಇನ್ಶೂರೆನ್ಸ್ ಹಣ ಪಡೆಯೋದು ಸಲುವಾಗಿನ ಸಿಸ್ಟಮೆಟಿಕ್ಕಾಗಿ ಇದನ್ನು ವಂಚನೆ ಮಾಡೋಕೆ ರೆಡಿ ಪ್ಲಾಟ್ಫಾರ್ಮ್ ರೆಡಿ ಮಾಡಿದ್ರೆ ಅಂದ್ರೆ ಅದು ಅದ್ರ ಬಗ್ಗೆ ಚರ್ಚೆನೇ ಆಗ್ಬೇಕಲ್ಲ. ಯಾಕಂದ್ರೆ ಅದು ಹಳಿ ಲಿಸ್ಟ್ ಇತ್ತು ರೀ, ಹೊಸ ಲಿಸ್ಟ್ ಅಲ್ಲ. ನೀವೇನು ಹೇಳಿದ್ರಲ್ಲ ಅವೆಲ್ಲ ರೊಕ್ಕ ತೊಗೊಂಡಿದ್ದಾರೆ ಅವರೆಲ್ಲ. ದೊಡ್ಡ ದೊಡ್ಡ ಅಮೌಂಟ್ ಏನು ಹೇಳಿದ್ರು, ನಾವೆಲ್ಲ ಅದ್ರಾಗ ದೊಡ್ಡ ದೊಡ್ಡ ಅಮೌಂಟ್ ಬಾಕಿ ಕೊಡೋದಿತ್ತು ಅಂತೇನು ಹೇಳಿದ್ವಿ. ಅವರೆಲ್ಲ ಅದನ್ನು ಒಡೆದು 5-5 ಲಕ್ಷ ಬರುವಂಗೆ ಎಲ್ಲ ಸಿಬ್ಬಂದಿಗಳ ಅಷ್ಟು ಹೆಸರು, ಅವ್ರು ಎಷ್ಟು ಕೋಟಿಗೆ ಇತ್ತಲ್ಲ, ಆ ಕೋಟಿಗೆ ಎಷ್ಟು ಜನ ಬೇಕು ಅಷ್ಟು ಜನರ ಅಕೌಂಟ್ಗಳು ಮಾಡಿ ಅವ್ರವ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದಂಗೆ ಮಾಡಿ ಅವರು ಎಲ್ಲ ಇನ್ಶೂರೆನ್ಸ್ ರೊಕ್ಕ ತೊಗೊಂಡಾರ್ರಿ. ಆಲ್ಮೋಸ್ಟ್ ಎಲ್ಲ ಗೋಕಾಕದಲ್ಲಿರ್ತಕ್ಕಂಥ ಏನು ಸೊಸೈಟಿಗಳು ಇಟ್ಟಿದ್ರ ರೊಕ್ಕ ತೆಗೆದುಕೊಂಡಿದ್ದಾರೆ. ಇನ್ನೇನು ಬಾಕಿ ಏನಿಲ್ಲ. ಇನ್ನು ಯಾರ ಒಡಿಲ್ಲ ಅವರು. ಅಂದ್ರೆ ಒಂದು 10 ಲಕ್ಷ ಇತ್ತಂದ್ರೆ 10 ಇಬ್ಬರ ಅಕೌಂಟ್ ಕೊಡದ ನಮಗೆ ಒಮ್ಮೆ ಬರಲಿಪ್ಪ ಅಂತೇಳಿ ಯಾರ ಅಂದಿದ್ರು ಅವರು ಹಣ ಮಾತ್ರ ಬಂದಿಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದೆಲ್ಲ ಕೂಡಿಸಿದ್ರೆ ಏನು ಎಲ್ಲೋ ಒಂದು ಕಡೆ ಇದನ್ನು ಈ ಹಗರಣ ಮಾಡ್ಬೇಕಂತ ಹೇಳಿನ ಒಂದು ವರ್ಷ 2 ವರ್ಷದ ಸ್ಕೆಚ್ ಹಾಕ್ಯಾರ ಅಂಥೇಳಿ ನಮಗೆ ಮೇಲ್ನೋಟಕ್ಕೆ ಕಂಡು ಬರುವಂಥದ್ದು. ಇದಕ್ಕೆ ಅಧಿಕೃತ ಶರ ಬರೆಯವ್ರು ಯಾರು? ನಾವೆಲ್ಲ ಹೊರಗೆ ಬಂದು ಬೇಕಾದ ಹೇಳ್ತೀವಿ, ಅದು ಹಂಗಾಗೈತಿ, ಇದು ಹಿಂಗಾಗೈತಿ, ಹಿಂಗೆ ಮಾಡಿರ್ಬೋದನ, ಹಿಂಗೆ ಮಾಡಿರ್ಬೋದನ, ಇವ್ರು ರೊಕ್ಕ ತಿಂದಿರ್ಬೋದನ, ಅವ್ರು ಮೋಟಿ ಗಂಟ್ಲೆ ಚೀಲ ಗಂಟೆ ರೊಕ್ಕ ಯಾರಿಗೆ ಕೊಟ್ಟಾರು, ಇಲೆಕ್ಷನ್ಗೆ ರೊಕ್ಕ ಕೊಟ್ಟಾರು, ಯಾರು ಇಲೆಕ್ಷನ್ ಕೊಟ್ಟಾರು, ಎಲ್ಲಿ ಕೊಟ್ಟಾರು, ಅಥವಾ ಜಮೀನಿಗೆ ತೊಗೊಂಡಾರು, ಜಮೀನು ಎಲ್ಲಿ ಖರೀದಿ ಮಾಡ್ಯಾರು. ಅಂದರೆ ಈಗ ಆಗೈತಲ್ಲ, ಈಗ ಕಿತ್ತೂರು ರಾಣಿ ಚೆನ್ನಮ್ಮ ಸೊಸೈಟಿ ಸೌಹಾರ್ದ ಸೊಸೈಟಿ ಒಳಗೆ ಠೇವಣಿ ಹಣ ಏನು ಇಟ್ಟಿದ್ರಲ್ಲ ಮೊನ್ನೆ 17 ತಾರೀಕು ಅವರೆಲ್ಲ ದೊಡ್ಡ ಇದು ಮಾಡಿದರು, ಆಂದೋಲನ ಮಾಡಿದರು, ಪ್ರತಿಭಟನೆ ಮಾಡಿದರು, DC ಮನವಿ ಸಲ್ಲಿಸಿದರು. ಯಾಕಂದ್ರೆ ನಮ್ಮ ಠೇವಣಿ ನಮ್ಗೆ ವಾಪಸ್ ಕೊಡು ಅಂತೇಳಿ ಮಾಡಿದರು. ಹಂಗೆ ಆಡಳಿತ ಅವರೆಲ್ಲ 40% ಆಡಳಿತ ಮಂಡಳಿಯವರ ಲೋನ್ ತೊಗೊಂಡಿದಾರಂತ ಅದಕ್ಕೆ. ಈಗ ಅವ್ರ ಪ್ರಾಪರ್ಟಿ ಅದನ್ನು ಆ ರೊಕ್ಕದಿಂದ ಅವರೆಲ್ಲ ಪ್ರಾಪರ್ಟಿ ಅಲ್ಲಿ ಇಲ್ಲೆಲ್ಲ ತೊಗೊಂಡಾರತ್ತ, ಅವ್ನು ಮಾರಿ ಕೊಡ್ತೀವಿ ಅಂತ ಅವ್ರು ಹೇಳತ್ತಾರ, ಆಶ್ವಾಸನೆ ಕೊಡತ್ತಾರ. ಹಂಗೆ ಇಲ್ಲಿ ಏನಾಗೈತೆನ, ಇಲ್ಲಿ ಆಡಳಿತ ಮಂಡಳಿ ಪಾತ್ರ ಏನೂ ಇಲ್ಲೇನ ಅಥವಾ ಇಲ್ಲಂತೆ ತೋರ್ಸೋಕೆ ಪ್ರಯತ್ನ ನಡೆದೈತೇನೋ ಅನ್ನೋ ಸಂಶಯ ನಮಗೆ ಕಾಣಾಕತ್ತೈತಿ. ಅದಕ್ಕೆ ಸಂಬಂಧಪಟ್ಟವರಾಗಲಿ, CID ಸಾಹೇಬರಾಗಲಿ, ಸಹಕಾರ ಇಲಾಖೆ ಈ 64 ಎನ್ಕ್ವೈರಿಗೆ ಆದೇಶ ನೀಡಿದಾರಲ್ಲ ನಿಬಂಧಕರು, ಅದನ್ನು ಇಂಪ್ಲಿಮೆಂಟ್ ತನಿಖಾಧಿಕಾರಿಯಾಗಿ ಬರ್ತಾ ಇದ್ದಲ್ಲ ರವೀಂದ್ರ ಪಾಟೀಲ್ ಅವರು, ಇದನ್ನು ಈ ಎಲ್ಲ ಜನರ ಸಮಸ್ಯೆಗಳನ್ನು ಹೋಗಲಾಡಿಸ್ಬೇಕು ಅಂಥೇಳಿ ಜನರ ಅಪೇಕ್ಷೆ ಐತಿ. CID ಅವ್ರು ಯಾರೂ ಅರೆಸ್ಟ್ ಮಾಡಂಗಿಲ್ಲನ, ನಮಗೂ ಸಂಶಯ ಬರ್ತೈತೆ ಅದು. KID ಧಾರವಾಡದಾಗ ಸಂಶಯ ಇದ್ದಾಗ ಭಾಳ ಮಂದಿಗೆ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದೀವಿ ಅಂತೇಳಿ ಅವ್ರು ಹೇಳಿದರು. ಒಮ್ಮೆ ನಮ್ಮ ಜೊತೆ ಮಾತನಾಡುವಾಗ ಆ ತನಿಖಾಧಿಕಾರಿಯಾಗಿರ್ತಕ್ಕಂಥ CID ಸಾಹೇಬರು ಹೇಳಿದರು. ಅವರು ಏನಂತ ತನಿಖಾಧಿಕಾರಿ ಏನಾದರೂ ಇಲ್ಲ, ನಾವು ಅವಾಗೆಲ್ಲ ಯಾರ್ಯಾರು ಇದ್ರಾಗ ಶಾಮೀಲಾಗಿದ್ರು ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಒಳಗೆ ಹಾಕ್ಸಿದ್ದೀವಿ, ಒಬ್ಬೊಬ್ರು ಒಂದೊಂದು ವರ್ಷ ತನಕ ಜೈಲಿನಾಗ ಅದಾರು, ಇನ್ನೂ ಕೆಲವರಿಗೆ ಜಾಮೀನಾಗಿಲ್ಲ ಅಂತಾರೆ. ಬಟ್ ಗೋಕಾಕದ ವಿಷಯದಲ್ಲಿ ಯಾಕೆ ಅದು ಆಗ್ತಾಯಿಲ್ಲ ಅನ್ನೋದು ನಮಗೂ ಅರಿವು ಆಗ್ತಾಯಿಲ್ಲ. ಮ್ಯಾನೇಜರ್ ಒಬ್ಬರನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕ್ಯಾರ, ಉಳ್ಕಾದವ್ರನ್ನ ಯಾಕೆ ಹಾಕಿಲ್ಲ? ಮೇನ್ ಕೀ ಪೋಸ್ಟ್ ಅಂತ ಯಾರು ಇರ್ತಲ್ಲ ಅವ್ರನ್ನ ಯಾಕೆ ಹಾಕಿಲ್ಲ? ಅವ್ರನ್ನ ಹಾಕ್ರೆ ಏನ ಆಡಳಿತ ಮಂಡಳಿ ಹೂರ್ನ ಹೊರಗೆ ಬರ್ತೈತೆ ಅಂಥೇಳಿ ಅವ್ರನ್ನ ಅರೆಸ್ಟ್ ಮಾಡ್ದಂಗೆ ಉಳ್ಕಾದವರೆಲ್ಲ ಏನಾರು ಅವ್ರು ಡಿಪೆಂಡ್ ಮಾಡತ್ತಾರಣ, ಅವ್ರು ಮೇಂಟೈನ್ ಮಾಡತ್ತಾರಣ ಸಂಶಯ ಸಾರ್ವಜನಿಕ ವಲಯಕ್ಕೆ ಬರುವಂಥದ್ದು. ಆ ಸಂಶಯವನ್ನು ಈ ಎಲ್ಲ ತನಿಖಾಧಿಕಾರಿಗಳು, CID ತನಿಖಾಧಿಕಾರಿ ಆಗಿರ್ಬೋದು ಅಥವಾ ಸಹಕಾರಿ ರಂಗದ ತನಿಖಾಧಿಕಾರಿ ಆಗಿರ್ಬೋದು, ಇವರೆಲ್ಲ ಹೋಗಲಾಡಿಸ್ತಾರೋ, ಈ ಸಂಶಯನ ಹೋಗಲಾಡಿಸ್ತಾರೋ ಅನ್ನೋ ನಂಬಿಕೆ ನಮಗೆ ಇರುವಂಥದ್ದು ಸ್ನೇಹಿತರೆ. ಸಾಮಾನ್ಯ ಜನರು ಏನು ಅಪೇಕ್ಷೆ ಪಡ್ತಾರೆ ಅಂದ್ರೆ, ಈ ಬ್ಯಾಂಕ್ನಾಗ ಕಳ್ಳತನ ಹೆಂಗಾತು, ಮತ್ತು ಅವ್ರು ರಾಜಾರೋಷ ಅಡ್ಡಾಡತ್ತಾರಂತ, ಊರಾಗದಾರಂತ, ಮತ್ತು ಅವ್ರಿಗೆ ಯಾರು ಸಿಗಾತಿಲ್ಲ, ಅರೆಸ್ಟ್ ಮಾಡೋರು ಸಿಗಾತಿಲ್ಲ, ಅರೆಸ್ಟ್ ಮಾಡಬೇಡ ಅಂತ ನಿಮ್ಗೆ ಯಾರ್ದು ಒತ್ತಡ ಐತಿ, ಮುಂದೆ ಅವರು ರಾಜಾರೋಷ ಮತ್ತು ಅವ್ರನ್ನ ಯಾಕೆ ಹಿಡಿವಾರಿ ನೀವು ಅನ್ನೋ ಪ್ರಶ್ನೆ 108 ಸಾಮಾನ್ಯ ಪ್ರಶ್ನೆ ಮಾಡ್ತಾರೆ. ನಮ್ಮ ಕಡೆ ಹೇಳ್ತಾರೆ ಅವರು, ಏನು ಸಾಹೇಬ್ರೆ ಮತ್ತು ಅವ್ರು ಇಷ್ಟೆಲ್ಲ ಮುಂದೆ ಅಡ್ಡಾಡ್ತಿರ್ತಾರೋ, ಅವ್ರು ಆದ ನಂತರ ಏನೋ ಕಂಪ್ಲೇಂಟ್ ಆದ ನಂತರ ಇದು ಮಾಡ್ಯಾರು, 81 ಕೋಟಿ ರೂಪಾಯಿ ತೊಗೊಂಡು ಸಾಲ ತೊಗೊಂಡು ಅದ್ರ ಬಗ್ಗೆ ಎಲ್ಲರೂ ಆಸ್ತಿನೂ ತೊಗೊಂಡಾರು, ಎಲ್ಲರೂ ರೊಕ್ಕನೂ ಬಳಸ್ಕೊಂಡಾರು, ಏನೋ ಇನ್ನೂ ಇನ್ವೆಸ್ಟ್ ಮಾಡ್ಯಾರು, ಡಿಪಾಸಿಟ್ ಮಾಡ್ಯಾರು, ಇವೆಲ್ಲ ತೊಗೊಂಡಾರಲ್ಲ, ಅವನ್ನೆಲ್ಲ ಬರ್ಬರ್ದು ಕೊಟ್ಟಾರಂತ ಸುದ್ದಿ. ಮತ್ತು ಅವ್ರಿಗೆಲ್ಲ ಸಬ್ ರಿಜಿಸ್ಟರ್ ಆಫೀಸ್ಗೆ ಅವ್ರು ಸಿಗ್ತಾರೆ, ಮತ್ತು ಇವ್ರಿಗೆ ಯಾಕೆ ಸಾಹೇಬ್ರಿಗೆ ಯಾಕೆ ಸಿಗುವಾರು ಅಂತ ಸಾಮಾನ್ಯ ಜನರ ಪ್ರಶ್ನೆ ಐತೆ. ಇದಕ್ಕೆ ಉತ್ತರ ಅವ್ರು ಕೊಡ್ಬೇಕು, ನಾವಲ್ಲ. ಅದು ಒಂದು ಸ್ಟೇಟ್ಮೆಂಟ್ ಮಾಡ್ಬೇಕು ಅವ್ರು, ನಾವೆಲ್ಲ ಮಾಡಿದ್ವಿ ಅಂತ. ಅದೊಂದು ಆಡಳಿತ ಇದ್ರಾಗ ಏನೈತೆ ಅಂದ್ರೆ, ಆಡಳಿತ ಮಂಡಳಿ ಪಾತ್ರ ಇಲ್ಲ ಅಂತೇಳಿ ತೋರಿಸ್ಕೊಡಕ್ಕೆ ಭಾಳ ಎಲ್ಲ ಕಡೆ ಪ್ರಯತ್ನ ನಡೆದೈತು. ಮಹಾಲಕ್ಷ್ಮಿ ಅರ್ಬನ್ ಬ್ಯಾಂಕಿನ ಆಡಳಿತ ಮಂಡಳಿ ಪಾತ್ರ ಈ ಹಗರಣದಾಗ ಒಟ್ಟ ಇಲ್ಲ, ಅವ್ರು ರೊಕ್ಕ ಬಳಸ್ಕೊಂಡಿಲ್ಲ, ಸಿಬ್ಬಂದಿಗಳು ಬಂದ್ರೆ ಅವ್ರ ಸಿಬ್ಬಂದಿ ಅವ್ರ ನೆದರ್ಯಾಗ ಇಟ್ಟಿಲ್ಲ ಅಂತ ಈ ಸದ್ಯದಾಗ ನಡೆಯುವಂಥ ಸ್ಥಿತಿ ಗೊತ್ತಾಗುವಂಥದ್ದು ಸ್ನೇಹಿತರೆ. ನಾವೇನು ಆಗ್ರಹ ಮಾಡ್ತೀವಂದ್ರೆ, ಎಲ್ಲ ಅಧ್ಯಕ್ಷರಿದ್ದೀರಿ, ನಿಮ್ಗೊಂದು ಹೆಸರಾಕೈತಿ, ಸಾಮಾನ್ಯ ಜನರಿಗೆ ಒಂದು ಒಂದು ಇದನ್ನು ನಿಗೂಢತೆ ಒಂದು ಭೇದಿಸಿದ ಒಂದು ಖ್ಯಾತಿ ಬರ್ತೈತಿ ನಿಮಗೆ, ಹಿಂದೆಲ್ಲ ಒಳ್ಳೊಳ್ಳೆ ಹೆಸರು ಐತಿ ನಿಮಗೆ, ಅದನ್ನು ಈಗೂ ಅದನ್ನು ಕಂಟಿನ್ಯೂ ಮಾಡಿರಿ, ಇಲ್ಲೇ ಕಳ್ಕೊಬ್ಯಾಡ್ರಿ ಅಂತೇಳಿ ನಮ್ಮ ಅಪೇಕ್ಷೆ ಐತಿ, ಸಾಮಾನ್ಯ ಜನರದ್ದು ಅಪೇಕ್ಷೆ ಅದೈತಿ. ಅದನ್ನ ಹೆಂಗಾರು ಮಾಡಿ ಅದನ್ನ ಕಂಡು ಹಿಡಿದ್ರೆ ಅವಾಗ ಶಬಾಷ್ ಅಂತಾರೆ ಅವರು. ಈಗ 64 ಎನ್ಕ್ವೈರಿ ಒಳದಾಗ ಅದಕ್ಕೆ ತನಿಖಾಧಿಕಾರಿ ಅಂದರೆ ವಿಚಾರಣಾಧಿಕಾರಿ ಯಾರು ಅಂದ್ರೆ ಡೆಪ್ಟಿ ರಿಜಿಸ್ಟ್ರಾರ್ ಜಿಲ್ಲಾ ಬೆಳಗಾವಿಯ ಉಪನಿಬಂಧಕರ ಅಂತ ರವೀಂದ್ರ ಪಾಟೀಲ್ ಅವರು ಮಾಡ್ಯಾರ. ಅವರು ದಕ್ಷತೆಯಿಂದ ಮಾಡ್ತಾರಂತ ನಾವು ಆಶಿಸ್ತು. ಹೆಂಗದಾರ ಅವರು, ಏನೇನು ಮಾಡಬೇಕು, ಹೊಸದೇನೋ ತೋರಿಸ್ಬೇಕು ಅನ್ನೋ ಇಚ್ಛಾ ಐತೆ ಅವರಿಗೆ. ಅಂದ್ರೆ ಈ ಇದ್ರಾಗ ಈ ಸೊಸೈಟಿ ಒಳಗೆ ಈ ಮೂಲ ಹಗರಣಕ್ಕೆ ಕೈ ಹಾಕಿ ಯಾರ್ಯಾರು ಮಾಡ್ಯಾರ ಅನ್ನೋದು ಹೊರಗೆ ತೋರಿಸ್ರಂದ್ರೆ ಅವ್ರದ್ದು ಹೆಸರು ದೊಡ್ಡ ಸಮಾಜದಲ್ಲಿ ದೊಡ್ಡ ಹೆಸರು ಬಂದುಬಿಡ್ತೈತೆ. ಯಾಕಂದರೆ ಅವ್ರ ಮೂಲ ಕೂಡ ಸಹಕಾರಿ ತತ್ವದ ಅಡಿ ಕುಟುಂಬದಿಂದ ಬಂದವ್ರು ಅಂತದಾರು, ಎಲ್ಲೇನು ಲೋಪೋಲ್ಸ್ ಆಕೈತೆ ಅವ್ರಿಗೆ ಗೊತ್ತೈತಿ, ಅದನ್ನು ಮಾಡಲಿ ಅಂತ ನಾವು ಅಪೇಕ್ಷೆ ಪಡ್ತೀವಿ. ನಾವು ಇನ್ಮೇಲೆ ಏನು ಹೇಳ್ತೀವಿ ಅಂದ್ರೆ, ಅವ್ರಿಗೆ ವಿನಂತಿ ಮಾಡ್ಕೋತೀವಿ ಅಂದ್ರೆ ತನಿಖಾಧಿಕಾರಿಗಳಿಗೆ, ನೀವೇನೇನು ಮಾಡ್ಯಾರಿ, ಹೆಂಗೆ ಮಾಡ್ಯಾರಿ, ಅವ್ರ ಬಂಗಾರ ಎಲ್ಲಿ ಹೋಯ್ತು ಅನ್ನೋದನ್ನು ನೀವು ಪ್ರೆಸ್ ಮೀಟ್ ಮಾಡಿ ತಿಳಿಸ್ರಿ, ಬೇಕಾದ್ರೆ ಸಾರ್ವಜನಿಕ ಇದ್ರಾಗ ಏನಾರು ಮಾಡಿ ತಿಳಿಸ್ರಿ. ಇದು ಬ್ಯಾಂಕಿಂಗ್ ಸಿಸ್ಟಮ್ ಅಂತ, ಬ್ಯಾಂಕಿಂಗ್ ಸಿಸ್ಟಮ್ದಾಗ ಸಾರ್ವಜನಿಕ ವಲಯದ ಬ್ಯಾಂಕ್ ಇದು. ಕೋಆಪರೇಟಿವ್ ವಲಯ ಅಂದ್ರೆ ಸಾರ್ವಜನಿಕ ವಲಯಕ್ಕೆ ಸಂಬಂಧಪಟ್ಟಂಥದ್ದು. ಅದು ಸಂಬಂಧಪಟ್ಟಾಗ ಜನರು ಸ್ವಲ್ಪ ಅಪೇಕ್ಷೆ ಪಡ್ತಿರ್ತಾರೋ, ಅದನ್ನು ನೀವು ಸ್ವಲ್ಪ ಹೇಳಿದ್ರೆ ಸಾರ್ವಜನಿಕರಿಗೂ ಸಂತೋಷ ಆಕೈತಿ, ನಿಮ್ಮ ಮ್ಯಾಗ ಅಭಿಮಾನ ಇನ್ನೂ ಜಾಸ್ತಿ ಆಕೈತಿ ಅಂಥೇಳಿ ಅವ್ರು ಹೇಳಿದ್ದನ್ನು ನಿಮ್ಗೆ ಹೇಳತ್ತನ ಸ್ನೇಹಿತರೆ. ಹಾಗೆ AD ಮತ್ತು ಈ ಡೆಪ್ಟಿ ರಿಜಿಸ್ಟ್ರಾರ್ ಕೂಡಿ ಆ ಮಹಾಲಕ್ಷ್ಮಿ ಬ್ಯಾಂಕಿನ ಕರಾಳ ಇತಿಹಾಸವನ್ನು ಹೊರಗೆ ತೆಗೆದ್ರೆ, ಆ ಇತಿಹಾಸವನ್ನು, ಆ ಹಗರಣದ ಮೂಲವನ್ನು ಕೆದಕಿ ಅದನ್ನು ಬಹಿರಂಗಪಡಿಸಿದ್ರೆ ನಿಮ್ಮ ಮ್ಯಾಲೆ ಭಾಳ ಸಾರ್ವಜನಿಕ ಗೌರವ ಹೆಚ್ಚಾಕೈತಿ ಅಂಥೇಳಿ ಹೇಳ್ತಾ, ಇವತ್ತಿನ ಶಾರ್ಟ್ ವಿಡಿಯೋ. ಯಾಕಂದರೆ ವಿಷಯಗಳನ್ನ ಯಾವತ್ತೂ ಬಿಡಬೇಕಂತ, ನಮ್ಗೆ ಏನೇನು ಗೊತ್ತಾಕೈತೆ ಅನ್ನೋದನ್ನು ಸಾರ್ವಜನಿಕರಿಗೆ ಮಾಹಿತಿಗೆ ಬಿಡಬೇಕಂತ. ಸಾಕಷ್ಟು ಜನ ಆರೋಪ ಮಾಡ್ತಾರೆ ನಮ್ಮವರು ನಮಗೆ, ಏನಾರ ವಿಷಯಗಳು ಸತ್ಯದ ಸಮೀಪಕ್ಕೆ ಹೋದ ಕೂಡಲೇ ನೀವು ಅವ್ರ ಕಡೆ ತಿಂದಿರಿ, ಇವ್ರ ಕಡೆ ತಿಂದಿರಿ, ಅವ್ರು ತಿಂದು ಮಾಡತ್ತೀರಿ, ನಿಮಗೇನು ರೊಕ್ಕ ಕೊಡೋಂಗಿಲ್ಲ, ಅವ್ರು ಕೊಡೋಂಗಿಲ್ಲ ಅಂತ ಭಾಳ ಹೇಳ್ತಾರೆ ಅವರೆಲ್ಲ. ಅದಕ್ಕೆಲ್ಲ ಉತ್ತರ ಕೊಡ್ಬೋದು ಎಲ್ಲಿ ಕುಂಡಿರ್ತೀರಿ? ಯಾಕಂದರೆ ನಮ್ಮ ಬಗ್ಗೆ ನಾವು ಹೇಳಬಾರ್ದು, ನಮ್ಮ ಕೃತಿಗಳು, ನಮ್ಮ ವಿಡಿಯೋಗಳು, ನಾವು ಮಾಡಿದಂಥ ವರದಿಗಳನ್ನ ಅದಕ್ಕೆ ಉತ್ತರ ಕೊಡಬೇಕು, ಆ ವರದಿಗಳು ಅವ್ರ ಜೋಡಿ ಮಾತಾಡಬೇಕು ಅನ್ನೋದು ಅಪೇಕ್ಷೆ ಹೊಂದಿದಂಥವ್ರು ನಾವು. ಅದಕ್ಕೋಸ್ಕರ ಸ್ನೇಹಿತರೆ, ಅದಕ್ಕೆ ನಿಮ್ಮದು ಸಹಕಾರ ಬೇಕು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.